ನಡ್ಡಾ ಅವರಿಗೆ, ಜೆಪಿ ನಡ್ಡಾ ಅವರಿಗೆ, ಯಡಿಯೂರಪ್ಪನವರಿಗೆ, ಯಡಿಯೂರಪ್ಪನವರಿಗೆ, ಅತ್ಯಧಿಕ ಮತಗಳಿಂದ ಜಯಗಳಿಸಿದ ಬಿ.ವೈ. ರಾಘವೇಂದ್ರರವರಿಗೆ, ಬಿ.ವೈ. ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ ನರೇಂದ್ರ ಮೋದಿ ಅವರಿಗೆ, ರಾಘಣ್ಣನವರಿಗೆ, ರಾಘಣ್ಣನವರಿಗೆ ಜೈ ಬಿಜೆಪಿ.
ಇವತ್ತಿನ ದಿನ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿಗಳು ಹಾಗೂ ಸಂಸದರು ಆಗಿರ್ತಕ್ಕಂಥ ಬಿ.ವೈ. ರಾಘವೇಂದ್ರ ಅವರು 1.75 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಇವತ್ತು ವಿಜಯಶಾಲಿ ಆಗ್ತಾ ಇದ್ದಾರೆ. ಇದು ಇಡೀ ನಮ್ಮೆಲ್ಲ ಕಾರ್ಯಕರ್ತರ ಒಂದು ಪರಿಶ್ರಮಕ್ಕೆ ಸಂದಿರ್ತಕ್ಕಂಥ ಒಂದು ಜಯ. ಕಳೆದ 5 ವರ್ಷಗಳಿಂದಲೂ ಕೂಡ ಮಾನ್ಯ ಬಿ.ವೈ. ರಾಘವೇಂದ್ರ ಅವರು ವಿಶೇಷವಾಗಿ ಎಲ್ಲ ಸರ್ವಾಂಗೀಣ ಕ್ಷೇತ್ರದಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಂಡು ಇಡೀ ಸಾಗರಕ್ಕಿರ್ಬೋದು, ಇಡೀ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಒಳಗೊಂಡಂತೆ ಅಭಿವೃದ್ಧಿ ಕಾಮಗಾರಿಗಳ ಮೂಲಕ ಜನರ ಮನಸ್ಸನ್ನು ಗೆದ್ದಿದ್ರು. ಇವತ್ತು ಅದು ಮತಗಳ ರೂಪದಲ್ಲಿ ಪ್ರತಿಫಲನ ಆಗ್ತಾ ಇರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಬಹುಶಃ ಇನ್ನೊಂದು ಸ್ವಲ್ಪ ಹೊತ್ತಿನಲ್ಲಿ 2 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಅವರು ವಿಜಯಶಾಲಿ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ಸ್ವಲ್ಪ ನಮಗೆ ಮೇಲ್ಗಡೆ ಭಾಗದಲ್ಲಿ, ಅಂದರೆ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಸ್ವಲ್ಪ ಹಿನ್ನಡೆ ಆಗಿರ್ತಕ್ಕಂಥದ್ದು ನಮ್ಮ ಮನಸ್ಸಿಗೆ ಎಲ್ಲರಿಗೂ ಕೂಡ ಬೇಸರ ಆಗಿದೆ. ಆದರೆ ಬಹುಶಃ ಬರ್ತಕ್ಕಂಥ ಸಂದರ್ಭದಲ್ಲಿ ಅದು ಕೂಡ ಎಲ್ಲರೂ ಸರಿಯಾಗಿ 100ಕ್ಕೆ 100 ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಆಡಳಿತಕ್ಕೆ ಬರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಅದನ್ನು ಕೆಲವೇ ಕ್ಷಣಗಳನ್ನು ನಾವೆಲ್ಲರೂ ಕೂಡ ವೀಕ್ಷಣೆ ಮಾಡೋರಿದ್ದೀವಿ. ಹಾಗಾಗಿ ವಿಶೇಷವಾಗಿ ಸಾಗರದ ನಮ್ಮ ಕಾರ್ಯಕರ್ತರಿಗೆ ಪರಿಶ್ರಮವನ್ನು ಮಾಡಿ ಕಳೆದ ಸುಮಾರು 4-5 ತಿಂಗಳುಗಳಿಂದ ಪಕ್ಷದ ಗೆಲುವಿಗಾಗಿ ಹಗಲಿರುಳು ಶ್ರಮಿಸಿರ್ತಕ್ಕಂಥ ಎಲ್ಲ ಸ್ತರದ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆ ಮತ್ತು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ.
ಮೊದಲು ಅಭಿನಂದನೆಗಳನ್ನು ಹೇಳ್ತೇನೆ. ಯಾಕೆಂತಂದ್ರೆ ನಮ್ಮ ಬಿಜೆಪಿಯ ಸಂಸದರು ಈಗಾಗಲೇ 2 ಲಕ್ಷಕ್ಕೂ ಹೆಚ್ಚು, ತಾವು ಈಗಾಗಲೇ ಕೇಳಿದ್ರು ಹೋದ ಸರಿಕ್ಕಿಂತ ಕಡಿಮೆ ಬರ್ತಾ ಇದೆಯಲ್ಲ ಯಾಕೆ ಅಂತೇಳಿ. ಇಲ್ಲ, ಬರಲ್ಲ, ಇನ್ನೂ ಸಮಯ ಇದೆ, ಇನ್ನೂ ಮತ ಎಣಿಕೆ ಆಗ್ತಾ ಇದೆ. ದಯಮಾಡಿ ಹೋದ ಸರಿಕ್ಕಿಂತ ಈ ಸರಿ ಜಾಸ್ತಿ ಮತಗಳಿಂದ ಅವರು ಗೆಲ್ತಾರೆ. ಯಾಕೆ ಗೆಲ್ತಾರೆ ಅಂತ ಹೇಳಿದ್ರೆ ನಮ್ಮ ಅವರು ಮಾಡಿದಂತ ಕೆಲಸ ಮತ್ತೆ ನಮ್ಮ ಹಿಂದಿನ ಶಾಸಕರಾಗಿಂತ ಹಾಲಪ್ಪನವರ ಕೆಲಸ ಇವರನ್ನ ಮುಂದಿಟ್ಟುಕೊಂಡು ನಾವು ಮತವನ್ನು ಕೇಳಿದ್ದೇವೆ. ಇದಕ್ಕೆಲ್ಲ ಸಾಗರದಲ್ಲಿ ಹೆಚ್ಚಿನ ಲೀಡು, 20,000 ಲೀಡು ಸಾಗರದಲ್ಲಿ ಕೊಡ್ತೇವೆ. ಯಾಕೆಂತಂದ್ರೆ ನಮ್ಮ ಕಾರ್ಯಕರ್ತರು ನಗರ ಮತ್ತೆ ಗ್ರಾಮಾಂತರ ಎಲ್ಲ ಕಾರ್ಯಕರ್ತರ ಒಂದು ಶ್ರಮ ಇದೆ. ಅದಕ್ಕೋಸ್ಕರ ಅವರು ಇನ್ನೂ ಹೆಚ್ಚಿನ ಮತದಲ್ಲಿ ಗೆಲ್ತಾರೆ ಅಂತ ಹೇಳಿ ಹೇಳಿ ಮತ್ತೊಮ್ಮೆ ನಾನು ನಗರ ಮತ್ತು ಗ್ರಾಮಾಂತರದ ಎಲ್ಲ ಮುಖಂಡರಿಗೆ, ತಾವು ಕೂಡ ಅದರಲ್ಲಿ ತಮ್ಮ ಪಾಲು ಇದೆ ಅವರ ಗೆಲುವಿಗೆ, ಪತ್ರಿಕೆಯವರ ಗೆಲುವು
ಸಾಕಾರ.
ಪಾಲು ಮತ್ತೆ ಸಹಕಾರ ಇದೆ ಅಂತ ಹೇಳಿ ಎಲ್ಲರಿಗೂ ನಾನು ಮತ್ತೊಮ್ಮೆ ಅಭಿನಂದನೆ ಹೇಳಿ ನಮ್ಮೆಲ್ಲ ಕಾರ್ಯಕರ್ತರು ಒಳ್ಳೇದಾಗಲಿ ಅಂತ ಹೇಳಿ.
ವಿಜೇಂದ್ರ ಅವರಿಗೆ, ರಾಘವೇಂದ್ರ ಅವರಿಗೆ.
ಅವರಿಗೆ, ಹರತಾಳ್ ಹಾಲಪ್ಪನವರಿಗೆ, ಹರತಾಳ್ ಹಾಲಪ್ಪನವರಿಗೆ.
ಮತದಾರ ಬಾಂಧವರಿಗೆ ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸ್ತಾ, ಈ ಒಂದು ಗೆಲುವಿನಲ್ಲಿ ಬಿ.ವೈ. ರಾಘವೇಂದ್ರ ಹಾಗೂ ಹರತಾಳ ಹಾಲಪ್ಪರವರ ಜೋಡೆತ್ತಿನ ಕೆಲಸ ಸಹ ಕೈ ಜೋಡಿಸಿದೆ, ಅಭಿವೃದ್ಧಿ ಕೆಲಸಗಳು ಸಹ ಕೈ ಜೋಡಿಸಿದೆ. ಹಾಗೆ ಕಾರ್ಯಕರ್ತರಿಗೆ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಹಾಗೂ ಮೋದಿಯವರ ಕೆಲಸವನ್ನ ಮೆಚ್ಚಿದ್ದಾರೆ ಜನ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿ ನಾನು ಮಾತು ಮುಗಿಸ್ತೀನಿ. ಭಾರತ್ ಮಾತಾ ಕಿ ಒಂದೇ.
ಈ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ಕೂಡ ಬಿಜೆಪಿ ಕಾರ್ಯಕರ್ತರು ವಿಜಯೋತ್ಸವ ಆಚರಿಸಿದ್ದೀವಿ. ಮೊಟ್ಟ ಮೊದಲಾಗಿ ಎಲ್ಲ ಈ ಪಕ್ಷಕ್ಕಾಗಿ ದುಡಿದಂತ ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ ಹಾಗೂ ಮುಖಂಡರಿಗೂ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೂಡ ಹೇಳ್ತಾ ಇದ್ದೀನಿ. ಜೊತೆಗೆ ಈ ಒಂದು ಗೆಲುವು ನಮ್ಮ ಕೆಲವು ರಾಘವೇಂದ್ರ ಅವರ ಒಂದು ಏನು ಅವರ ಕಾರ್ಯ ಕೆಲಸಗಳು, ಜೊತೆಗೆ ಹಾಲಪ್ಪನವರು ಕೊಟ್ಟಂತ ಇಲ್ಲಿಯ ಕೆಲಸಗಳು, ಇದರ ಒಂದು ಅಭಿವೃದ್ಧಿಯನ್ನು ನೋಡಿ ಜನ ಇವತ್ತು ಕಾರ್ಯಕರ್ತರು ಇವತ್ತೊಂದು ವೋಟನ್ನು ಮಾಡಿದ್ದಾರೆ ಮತದಾರರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೇನೆ ಮೋದಿಯವರು ಕೊಟ್ಟಂತ ಯೋಜನೆಗಳು ಇವತ್ತು ನಮಗೆ ಗೆಲುವಿನ ಮುಖಾಂತರ ಇವತ್ತು ನಾವು ನೋಡ್ತಾ ಇದ್ದೀವಿ. ಎಲ್ರಿಗೂ ಇವತ್ತು ಈ ಪಕ್ಷದಲ್ಲಿ ದುಡಿದಂತ ಎಲ್ಲ ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅವರಿಗೆ ಅಭಿನಂದನೆಗಳು. ಹಗಲಿರುಳು ದುಡಿದು ಕಾರ್ಯಕರ್ತರು ಇದಕ್ಕೆ ಸಾಕ್ಷಿಯಾಗಿದ್ದಾರೆ. ಅಧ್ಯಕ್ಷರು, ಬೂತ್ನ ಕಾರ್ಯದರ್ಶಿಗಳು, ಸದಸ್ಯರುಗಳಿಗೆ ಮೊದಲನೇದಾಗಿ ಅಭಿನಂದನೆಗಳು. ಅದೇ ರೀತಿ ರಾಘಣ್ಣವರಿಗೆ ಕಂಗ್ರಾಚುಲೇಷನ್. ಯಾಕೆ ಅಂದ್ರೆ ರಾಘಣ್ಣವರ ಅಭಿವೃದ್ಧಿ ಆ ರೀತಿ ಇದೆ ಅಂತ ಹೇಳಿ ನಾವು ಮೊದಲು ಕೂಡ ಹೇಳಿದ್ದೆ. 2 ಲಕ್ಷ ಅಂತರದಲ್ಲಿ ಅಂತ. ಇವತ್ತು ಕೂಡ ರಾಘಣ್ಣವರು 2 ಲಕ್ಷ ಅಂತರದಲ್ಲಿ ಗೆದ್ದಿದ್ದಾರೆ. ಅವರಿಗೆ ಅಭಿನಂದನೆಗಳು. ಮೋದಿಜಿ ನೇತೃತ್ವದ ಆಡಳಿತ ನಮಗೆ ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಾ ಈ ಮುಖಾಂತರ ಅವರಿಗೆಲ್ಲರಿಗೂ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ.